ಗ್ರಾಮೀಣಾಭಿವೃದ್ಧಿ ಹೆಸರಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಸಂಸ್ಥೆ ಅಕ್ರಮ ಮೀಟರ್ ಬಡ್ಡಿ ದಂಧೆ ರಾಜ್ಯದ ದುಡಿಯುವ ಶ್ರಮಿಕ ವರ್ಗವನ್ನ ಸಾಲದ ಸುಳಿಯ ಮೃತ್ಯುಕೂಪಕ್ಕೆ ಸಿಲುಕಿಸಿದೆ ಎಂದು ಸೌಜನ್ಯ ಹೋರಾಟ ಸಮಿತಿಯ ಸದಸ್ಯ ಗಿರೀಶ್ ಮಟ್ಟಣ್ಣವರ್ ಆರೋಪಿಸಿದ್ದಾರೆ. ಸೋಮವಾರ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿ, ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಹೆಸರಲ್ಲಿ ಅಕ್ರಮವಾಗಿ ಮೀಟರ್ ಬಡ್ಡಿ ದಂಧೆ ನಡೀತಾ ಇದೆ. ಆ ಮೂಲಕ ನಮ್ಮ ರಾಜ್ಯದ ದುಡಿಯುವ ಶ್ರಮಿಕ ವರ್ಗ ಮತ್ತು ಮಹಿಳೆಯರನ್ನ ಸಾಲದ ಸುಳಿಗೆ ಸಿಲುಕಿಸಿ ಮೃತ್ಯುಕೂಪಕ್ಕೆ ತಳ್ಳಲಾಗ್ತಾ ಇದೆ ಎಂದು ಆರೋಪಿಸಿದರು. ರಾಜ್ಯದಲ್ಲಿ ಎಸ್ಕೆಡಿ ಆರ್ಡಿಪಿ ನಡೆಸ್ತಾ ಇದೆ ಎಂದು ಹೇಳಲಾಗುವ ಎಸ್ಎಚ್ಜಿ ಸ್ವಸಹಾಯ ಸಂಘದ ಸದಸ್ಯರಿಗೆ ಇದುವರೆಗೂ ತಮ್ಮ ಸಂಘದ ನೋಂದಣಿ ಪ್ರತಿಯನ್ನ ಕೊಟ್ಟಿಲ್ಲ, ಸಂಘದ ನೀತಿ ನಿಯಮಗಳನ್ನ ಸದಸ್ಯರಿಗೆ ತಿಳಿಸಿಲ್ಲ ಅಂತ ದೂರಿದ್ರು.
ತಕ್ಷಣಕ್ಕೆ ನಿಮ್ಗೆ ದುಡ್ಡು ಕೊಟ್ಬಿಡ್ತೀನಿ ಅಂತ ಹೇಳಿದ್ರೆ ಯಾರಾದರೂ ನಮ್ಮನ್ನು ಹೇಳ್ತೇನೆ, ನಾವೇನು ಇದಕ್ಕೆ ಹೊರತು ಬಿಡ್ತಾರೆ, ಯಾರಾದರೂ ಏ ನಿಮ್ಗೆ ಒಂದು ಐದು ಲಕ್ಷ ರೂಪಾಯಿ ಕೊಟ್ಬಿಡ್ತೀವಿ ಅಂತ ಹೇಳಿ ಹೌದಾ ತಗೋಬೋದಾ ಅಂತ. ಆದರೆ ನಮಗೆ ಅಷ್ಟೊಂದು ನಾವು ಬೇಗ ಒಳಗ ಆ ಲೋಭಕ್ಕೆ ಒಳಗಾಗಬೇಕಾದ್ರೆ ದುಡಿಯೋ ವರ್ಗಕ್ಕೆ ಪಾಪ ದುಡ್ಡಿನ ಅವಶ್ಯಕತೆ ಇರ್ತದೆ, ಬೇಗ ಅದಕ್ಕೆ ಒಳಗಾಗ್ಬಿಡ್ತಾರೆ. ನಾವು ನಿಮಗೆ ಅದು ನಾನು ಹೇಳೋದು ಮರೆತೆ, ನೀವು ಒಳ್ಳೇದಾಯ್ತು ಕೇಳಿದ್ದು. ನಾವು ಯಾವುದೇ ದಾಖಲೆ ಇಲ್ದನೆ ಕೊಡ್ತೀವಿ ಅಂತ ಕೇಳಿದ್ರು, ತಪ್ಪದು. ಇವರ ಜೀವನವನ್ನೇ ಒತ್ತೆ ಹೇಳ್ತಾ ಇದ್ದಾರೆ. ಇನ್ಶೂರೆನ್ಸ್ ಅಂದ್ರೆ ಏನು?
ಜೀವ ಜೀವ ಜೀವ
ಲೈಫ್ ಇನ್ಶೂರೆನ್ಸ್, ಲೈಫ್ ಹಾ ಲೈಫ್ ಇನ್ಶೂರೆನ್ಸ್ ಪ್ರತಿಯೊಬ್ಬರಿಗೂ ಕಡ್ಡಾಯವಾಗಿ ಇನ್ಶೂರೆನ್ಸ್ ಮಾಡಿಸ್ಕೊಳ್ಳೇಬೇಕು. ನಾನು ಬರೆದು ಕೂಡ ಬರ್ದಿದ್ದೀನಿ ಇದರಲ್ಲಿ, ಇನ್ಶೂರೆನ್ಸ್ ಕಡ್ಡಾಯವಾಗಿ ಮಾಡಿಸ್ಕೊಳ್ಳೇಬೇಕು. ಇವ್ರು ಹೇಳ್ತಾರೆ ನೀನ್ ದುಡ್ಡು ಕಟ್ಟಲಿಲ್ಲ ಅಂದ್ರೆ ಸಾಯಿ ಅಂತ ಹೇಳ್ತಾರೆ. ನಮ್ಮ ನನ್ನ ಹತ್ರ ಒಂದು ನೂರು ವಿಡಿಯೋ ಇದೆ, ಹಂಗ ಆಡಿಯೋ ಕೇಳಿಸ್ತೇನೆ ನಿಮ್ಗೆ.
ಮೊನ್ನೆ ಇವರು
ಸತ್ತ ಮೇಲೆ ಅವರು ದುಡ್ಡನ್ನ S K D R D P claim ಮಾಡ್ಕೋತಾರೆ.
ಇವ್ರ
ಅಂದ್ರೆ
ಭಯೋತ್ಪಾದನೆ, ಆರ್ಥಿಕ ಭಯೋತ್ಪಾದನೆಯನ್ನ ಧಾರ್ಮಿಕ ಜೊತೆಗೆ ಸೇರಿಸ್ಬಿಟ್ಟಿದ್ದಾರೆ ಇವರು. ಯಾರಾದ್ರೂ ದುಡ್ಡು ಕೊಡ್ಲಿಲ್ಲ ಅಂದ್ರೆ ನೀನು ಮಂಜುನಾಥ ಸ್ವಾಮಿಗೆ ಅಪಮಾನ ಮಾಡ್ತೀವಿ. ಇವ್ರು ನಡೆಸ್ತಾ ಇರೋದೇನು? ಕಳ್ಳಭಟ್ಟಿ ಸರಾಯಿ ದಂಧೆ. ಆ ಸರಾಯಿ ಎಲ್ಲಿಟ್ಟಿದ್ದಾರೆ? ಮೆಡಿಕಲ್ ಶಾಪಲ್ಲಿ ಇಟ್ಟಿದ್ದಾರೆ. ಲೈಸೆನ್ಸ್ ತೋರ್ಸೋದೇನು ಇವರು? ಟ್ರಸ್ಟ್ ನಮ್ದು ಅಂತ ಮೆಡಿಕಲ್ ಶಾಪದ್ದು ಲೈಸೆನ್ಸ್ ತೋರಿಸ್ತಾರೆ. ಮಾರ್ತಾ ಇರೋದೇನು? ಸರಾಯಿ ದಂಧೆ. ಯಾಕೆ ನೀವು ಸರಾಯಿ ಮಾಡ್ತಾ ಇದ್ರಿ ಅಂತ ಕೇಳಿದ್ರೆ, ಸರಾಯಿ ಇದ್ರದ್ದು ಅಂಗಡಿ ಹೆಸರೇನು? ಶ್ರೀ ಮಂಜುನಾಥ ಮೆಡಿಕಲ್ ಶಾಪ್.
ಮಂಜು
ಓ, ನೀವು ಮಂಜುನಾಥನಿಗೆ ಪ್ರಶ್ನೆ ಮಾಡ್ತೀಯ ನೀನು ಅಂತೇಳಿ ಅವರಿಗೆ ಧಾರ್ಮಿಕವಾಗಿ ಭಯ ಹುಟ್ಟಿಸ್ಬಿಡ್ತಾರೆ.
ಧಾರ್
ಯಾರು ಬುದ್ಧಿವಂತರಿರ್ತಾರೆ ಅವ್ರು ಕೊಡೋದಿಲ್ಲ. ಇವರು ಕೊಟ್ಟರು ಕೂಡ ಬೇಗ ಮುಗಿಸ್ಬಿಡ್ತಾರೆ, ಕ್ಲೋಸ್ ಮಾಡಿಬಿಡ್ತಾರೆ. ಇವ್ರು ಯಾರು ಪ್ರಶ್ನೆ ಕೇಳ್ತಾರೆ ಅವ್ರನ್ನ ಹತ್ರಕ್ಕೂ ಸೇರಿಸ್ಕೊಳ್ಳೋದಿಲ್ಲ. ಯಾರು ಈಗ ಕೂಲಿ ಕಾರ್ಮಿಕರು, ಆಟೋ ರಿಕ್ಷಾ ಡ್ರೈವರ್ಗಳು, ಮಾಣಿಗಳು, ಗೌಂಡಿ ಮೇಸ್ತ್ರಿ ಕೆಲಸ ಮಾಡೋರು, ಕೃಷಿಕರು, ಅವರಿಗೆ ಕೊಡ್ತಾರೆ. ಯಾಕಂದ್ರೆ ಅವ್ರಿಗೆ ಪ್ರಶ್ನೆ ಮಾಡೋಕ್ ಬರೋದಿಲ್ಲ, ಅರ್ಥ ಆಗೋದಿಲ್ಲ. ಆರ್ ಬಿ ಐ ರೂಲ್ಸ್ ಈಗ ಎಲ್ಲರೂ ಕೇಳ್ತಾ ಇದ್ದಾರೆ. ಆರ್ ಬಿ ಐ ಅಂದ್ರೆ ಏನು ಅಂತ ಗೊತ್ತಿಲ್ಲ.
ಅಲ್ಲ, ಈಗ
ಸಾಕಷ್ಟು ಜನ ಇದ್ರ ವಿರುದ್ಧ ಧ್ವನಿ ಎತ್ತುತ್ತಾ ಇದ್ದಾರೆ. ದೂರು ದಾಖಲು ಮಾಡಿ ಆಗಿದೆ, ಇಲ್ಲ ಅಂತಲ್ಲ. ಸುಮಾರು ಎಂಟು ಒಂಬತ್ತು ತಿಂಗಳಿಂದ ಮತ್ತು ಎರಡ್ ಸಾವಿರದ ಹದಿನಾರಲ್ಲೇ ಈಗಾಗಲೇ ಸ್ವತಃ ನ್ಯಾಯಾಲಯವೇ ವಾಗ್ದಂಡನೆಯನ್ನು ವಿಧಿಸಿದೆ ವೀರೇಂದ್ರ ಹೆಗ್ಗಡೆ ಅವರಿಗೆ. ಧರ್ಮಾಧಿಕಾರಿ ಅಂತ ಕರೆಸ್ಕೊಳ್ಳುವಂತ ವೀರೇಂದ್ರ ಹೆಗ್ಗಡೆಯವರು ಶುದ್ಧ ಹಸ್ತಗಳಿಂದ ನ್ಯಾಯಾಲಯಕ್ಕೆ ಬಂದಿಲ್ಲ ಅಂತ ಹೇಳಿ ವಾಗ್ದಂಡನೆ ಆಗಿದೆ ಅವರಿಗೆ. ಮುನ್ನೂರ ಮೂವತ್ನಾಲ್ಕು ಪ್ರಕರಣಗಳು ಅವ್ರ ಕುಟುಂಬದ ಮೇಲಿದೆ. ಆಸ್ತಿ ವಿಚಾರಕ್ಕೆ ಸಂಬಂಧ ಇರ್ಬೋದು, ಫ್ರಾಡ್ ಇರ್ಬೋದು, ದಲಿತರ ಭೂಮಿಯನ್ನ ಒತ್ತುವರಿ ಮಾಡಿದಿರ್ಬೇಕು, ಸರ್ಕಾರದ ಭೂಮಿಯನ್ನ ಒತ್ತುವರಿ ಮಾಡಿದ್ದು, ವಂಚನೆ ಮಾಡಿದ್ದು, ಮುನ್ನೂರ ಮೂವತ್ನಾಲ್ಕು ಪ್ರಕರಣಗಳು ಅವರ ಮೇಲೆ ಇದೆ. ಅವ್ರ ಮೇಲೆ ಆಲ್ರೆಡಿ ಇದೆ.
ಆದ್ರೂ ಕೂಡ ಯಾಕೆ
ಗುಂಪುಗಳು ಅವು S K D R D P ಈ ಧರ್ಮೋದ್ಯಮಿಗಳ ಕುಟುಂಬ ದುಡ್ಡು ಎತ್ತೋದಕ್ಕೆ ಇದ್ದಂತಹ ಒಂದು ಮಷಿನರಿಗಳು ಆ ರೀತಿ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಅಲ್ಲ, ಈಗ
ಆರ್ ಟಿ ಐಗೆ ಉತ್ತರ ಕೊಟ್ಟಿದೆ, ನಮಗೂ ನಮ್ಮಲ್ಲಿ ಈ S K D R D P register ಆಗಿಲ್ಲ ಅಂತ ಸ್ವತಃ ಆರ್ ಬಿ ಐನೇ ಹೇಳಿದೆ. ಹಿಂಗ ಹಿಂಗಾಗಿ ಇದು ಅವೈಜ್ಞಾನಿಕ ಮತ್ತು ಕಾನೂನು ಬಾಹಿರ. ತಿಳುವಳಿಕೆ ಇಲ್ಲ ಅಂತ ಹೇಳಿದ್ರೆ ಇವರಿಂತ ದುಡ್ಡು ತಗೊಳ್ಳೋರು ಎಲ್ಲರೂ ಕೂಡ ಶ್ರಮಿಕ ವರ್ಗ. ಬೆಳಗ್ಗೆಯಿಂದ ಸಾಯಂಕಾಲ ತನಕ ರಾತ್ರಿವರೆಗೆ ದುಡಿತಾರೆ. ಅವ್ರಿಗೆ ಪೆನ್ನು ಪೇಪರ್ ಇಟ್ಕೊಂಡು ಇದನ್ನ ಮಾಡಕ್ ಬರೋದಿಲ್ಲ ಅವರಿಗೆ.
ಲೆಕ್ಕಾಚಾರ ಏನಾದ್ರು ಕರೆನ್ಸಿ ಎಲ್ಲ ಡಾಕ್ಯುಮೆಂಟ್ಸ್
ಲೆಕ್ಕ ಯಾವ ಸೀಲ್ ಇಲ್ಲ, ಸಿಗ್ನೇಚರ್ ಇಲ್ಲ. ಈಗ ಒಂದು ಚೀಟಿ ಕೊಟ್ಟಿದ್ರಲ್ಲ, ಸೋಡಾ ಚೀಟಿ, ಅದು ಹಾ ಇದಕ್ಕೂ ಕೂಡ ನೋಡಿ ಇಲ್ಲಿ ಸೋಡಾ ಚೀಟಿ, ಇದಕ್ಕೆ ಇದಕ್ಕೆ ಒಂದು ಸೀಲ್ ಇಲ್ಲ. ಯಾರ್ದು ಆಯ್ತಪ್ಪ, ಬ್ಯಾಂಕ್ ಹೋಗ್ಲಿ, ಇವ್ರದರ ಬೇಕಾ? ಇದೇನಿದು, ಯಾರು ಕೊಟ್ಟಿದ್ದಿದ್ದು? ಇದಕ್ಕೆ ಎಲ್ಲಿದೆ ಹೇಳಿ? ಇವ್ರದ್ದು ಆಯ್ತಪ್ಪ, S K D R D P ತರ ಸೀಲ್ ಬೇಕಾ ಇದಕ್ಕೆ? ಏನಂತ ತಿಳ್ಕೊಂಡಿದ್ದಾನ? ಕ್ರಿಕೆಟ್ ಸ್ಕೋರ್ ಮ್ಯಾಚ್ ಸ್ಕೋರ್ ಹಚ್ಚಿದ್ದಂತ ಇಟ್ಕೊಳ್ಳೋಣ, ಅಥವಾ ಓಸಿ ಮಟ್ಕದ ಲಿಸ್ಟ್ ಅಂತ ಹಚ್ಚಿದ ಅಂತ ತಿಳ್ಕೊಳ್ಳೋಣ?
ಅಲ್ಲ, ಅದರಲ್ಲೂ ಕ್ರಿಕೆಟ್ ಸ್ಕೋರ್ಗೂ ಕೂಡ
ಇರ್ತದೆ. ಇದಕ್ಕೇನಿಲ್ಲ.
ಇದು ನೋಡಿ, ಏನಿಲ್ಲ ಇದ್ರಲ್ಲಿ ನೋಡಿ, ಕರೆಕ್ಟ್ ನೋಡಿ.
ಯಾವ ಅವರು ಅದರಲ್ಲಿ ಅವರು
ಇದ್ರಲ್ಲಿ ಏನಾದ್ರೂ ಇದೆಯಾ?
ಈ ರೀತಿ ಪಾರದರ್ಶಕತೆ ಅಂತೀವಿ.
ಈ ಪಾರದರ್ಶಕ
ಮ್ಯಾನೇಜರ್ ಸಹಿ ಇರಬೇಕು, ಇಂಥದನ್ನು ಕೊಟ್ಟು ಮಂಜುನಾಥ ನಮ ಅಂತ ಹೇಳಿ ಬಿಟ್ಬಿಡೋದಿಷ್ಟೇ.
ಸರ್, ಈಗ ಮಹಿಳೆ ಆಗ್ತಾರೆ.
ಅದರಿಂದ ಮುಂಚೆಗೋಸ್ಕರ ಇದ್ರ ಇಂಥದ್ದೊಂದು ಇದರಲ್ಲಿ ಏನಿದೆ ಸರ್?
ಸರ್, ಕೊಟ್ಟಿದ್ದಾರೆ. ಇದಕ್ಕಿಂತ ಮೊದಲು ಇದನ್ನೇ ಕೊಡೋದು. ಬ್ಯಾಂಕ್ ಯಾವ್ದು ಇಲ್ಲ ಸ್ವಾಮಿ, ಬ್ಯಾಂಕ್ ಯಾವ್ದು ಇಲ್ಲ.
ತಗೊಂಡ್ ಬನ್ನಿ, ಬ್ಯಾಂಕ್ ಹೇಳಿ ನಮಗೆ. ಇವ್ರೇನೋ ಒಂದು ಚೀಟಿಯಲ್ಲಿ ನೋಟ್ಬುಕ್ ನಲ್ಲಿ ಬರ್ದಿದ್ದನ್ನ ಪ್ರಿಂಟರ್ ದಲ್ಲಿ ಕಂಪ್ಯೂಟರ್ ನಲ್ಲಿ ಟೈಪ್ ಮಾಡಿ ಕೊಟ್ಟಿದ್ದಾರೆ ಇಷ್ಟೇ. ಇದು ಬ್ಯಾಂಕ್ ಸೀಲ್ ಅಂಡ್ ಸಿಗ್ನೇಚರ್ ಇಲ್ಲಿ ಅಂದ್ರೆ ಇದಕ್ಕೆ ಯಾವುದೇ ವ್ಯಾಲಿಡಿಟಿ ಇಲ್ಲ. ಇದು ಅರ್ಥ ಮಾಡ್ಕೋಬೇಕು.
ಈಗ ನಾವು ಇದನ್ನ ಇದನ್ನ ಈಗ ನಾವು ಹೊರಗಡೆ ಹೋಗಿ ಅಲ್ಲಿ.
ನಾವು ಸಿ ಸಿ ಖಾತೆ ಓಪನ್ ಮಾಡಿದೀವಿ ಅಂತ ಹೇಳಿ ಆ ಗುಂಪಿನ ಸದಸ್ಯರನ್ನೇ ಒಬ್ಬ ಗ್ರೂಪ್ ಮಾಸ್ಟರ್ ಅಂತ ಮಾಡ್ಬೇಕಾಗತ್ತೆ. ನಾನ್ ಆಗಕ್ಕಾಗಲ್ಲ, ನೀವು ಆಗಕ್ಕಾಗಲ್ಲ, ಔಟ್ಸೈಡರ್ ಆಗಕ್ಕಾಗಲ್ಲ.
ಅಲ್ಲಿ ಸರ್ ಪ್ರತಿನಿಧಿಗಳು ಅಂತ ಮಾಡಿರ್ತಾರೆ.
ಆ ಗುಂಪಿನಲ್ಲಿ ಹತ್ತು ಜನ ಸದಸ್ಯರು ಇರ್ತಾರಲ್ಲ, ಅವ್ರು ಗ್ರೂಪ್ ಮಾಸ್ಟರ್ ಆಗ್ಬೇಕು ಅದರಲ್ಲಿ.
ಅಲ್ಲ
ಈಗ ಒಂದು ಗಾರ್ಮೆಂಟ್ ಗ್ರೂಪ್ ಇನ್ಶೂರೆನ್ಸ್ ಎಲ್ಲಿ ಮಾಡ್ತಾರೆ? ಆಕ್ಚುಲಿ ಗ್ರೂಪ್ ಇನ್ಶೂರೆನ್ಸ್ ಮಾಡೋದು ಕೂಡ ತಪ್ಪು. ಒಂದು ಫ್ಯಾಕ್ಟರಿ ಇತ್ತಂತ ಹೇಳಿದ್ರೆ, ಒಂದು ಕಾಮನ್ ಪ್ಲಾಟ್ಫಾರ್ಮ್ ನಲ್ಲಿ ಕೆಲಸ ಮಾಡ್ತಾ ಇದ್ರೆ ಅಥವಾ ಫ್ಯಾಮಿಲಿ ಇತ್ತಂತ ಹೇಳಿದ್ರೆ ಗ್ರೂಪ್ ಇನ್ಶೂರೆನ್ಸ್ ಮಾಡಬೇಕು. ಇದರಲ್ಲಿ ರೈತರಿದ್ದಾರೆ, ವ್ಯಾಪಾರಸ್ಥರಿದ್ದಾರೆ, ಎಲ್ಲರೂ ಇದ್ದಾರೆ. ಇಲ್ಲಿ ಗ್ರೂಪ್ ಇನ್ಶೂರೆನ್ಸ್ ಬರೋದು ಒಬ್ಬೊಬ್ಬರ ಆರ್ಥಿಕ ಚಟುವಟಿಕೆ ಬೇರೆ ಬೇರೆ ಇರ್ತದೆ. ಗ್ರೂಪ್ ಇನ್ಶೂರೆನ್ಸ್ ಮಾಡೋಕೆ ಬರೋದಿಲ್ಲ. ಆನಂತರ ಈ ಗ್ರೂಪ್ ಇನ್ಶೂರೆನ್ಸ್ ಮಾಡಿದ್ರಲ್ಲ, ನಾನು ಅದು ಕಾರಣ ಕೂಡ ಹೇಳ್ತಾ ಇದ್ದೀನಿ. ಇವ್ರು ಯಾಕೆ S K D R D P group master ಆಗ್ತಾ ಇದಾರೆ ಅಂತ ಹೇಳಿದ್ರೆ, ನೀವು ವೆಬ್ಸೈಟ್ ತೆಗೆದು ನೋಡಿ, S B I life insurance starting forty percent commission ಬರ್ತಾ ಇದೆ ಅವ್ರಿಗೆ. ಫಾರ್ಟಿ ಪರ್ಸೆಂಟ್ ಕಮಿಷನ್ ಅದು ಗ್ರೂಪ್ ಸದಸ್ಯರಿಗೆ ಹೋಗ್ಬೇಕಲ್ಲ, ಏನಿಲ್ಲ. S K D R D P ದವ್ರು ಹೊಡ್ಕೋತಾ ಇದ್ದಾರೆ. ಎಲ್ಲರಿಗೂ ಕೂಡ ಅಯ್ಯೋ ಅದು ಧರ್ಮಸ್ಥಳ ನಂಬಿಕೆ, ಧಾರ್ಮಿಕ ನಂಬಿಕೆ. ಇವರು ಪ್ರತಿ ಇದರಲ್ಲಿ ಏನ್ ಹೇಳ್ತಾರೆ, ಮೇಲೆ ಓಂ ಶ್ರೀ ಮಂಜುನಾಥಾಯ ನಮಃ ಅಂತ ಬರೆದು ಬಿಡ್ತಾರೆ. ಪ್ರಶ್ನೆ ಮಾಡಿದ್ರೆ ನೀನು ಮಂಜುನಾಥ ಸ್ವಾಮಿಗೆ ಅವಮಾನ ಮಾಡ್ತೀಯ ಅಂತ ಅವ್ರನ್ನ ಟಾರ್ಗೆಟ್ ಮಾಡಿಬಿಡ್ತಾರೆ. ಕೇಳಿದವ್ರು ಇದ್ದಾರೆ.
ಅಲ್ಲಲ್ಲ.
ಈಗ.
ಈಗ ಬಂದಿದೆ. ಒಂದು ವರ್ಷದಿಂದ ಏನು ಸೌಜನ್ಯ ಹೋರಾಟ ಜಾಸ್ತಿ ಆಯಿತು. ಸೌಜನ್ಯ ಹೋರಾಟ ಮಾಡ್ತಾ ಮಾಡ್ತಾ ಅಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅವೇರ್ನೆಸ್ ಬಂತು ಇದ್ರ ಬಗ್ಗೆ, ನಮಗೆ ಮೋಸ ಆಗ್ತಾ ಇದೆ ಅಂತ ಹೇಳಿ ಸಾಕಷ್ಟು ಜನ ನಮ್ ಗಮನಕ್ಕೆ ತಗೊಂಡು ಬಂದ್ರು. ಅಲ್ಲಿನೂ ಕೂಡ ಒಂದೇ ಸರಿ ಗೊತ್ತಾಗೋದಿಲ್ಲ.
ನಾವು ಇಪ್ಪತ್ತು ವರ್ಷದಿಂದ.
ಫಸ್ಟ್ ಏನಂತ ಹೇಳಿದ್ರೆ, ಈ ಧರ್ಮಸ್ಥಳ ಮಂಜುನಾಥ ಸ್ವಾಮಿನ ಶೀಲ್ಡ್ ಅಂತ ಯೂಸ್ ಮಾಡ್ಕೋತಾ ಇದ್ದಾರೆ. ಪ್ರಶ್ನೆ ಮಾಡೋದು ಹೆ- ಈಗ ಬಂದಿದೆ. ಸೌಜನ್ಯ ಹೋರಾಟ ಪ್ರಾರಂಭ ಆದ ಮೇಲೆ ಜನರಿಗೆ ಇವರನ್ನ ಪ್ರಶ್ನೆ ಮಾಡುವಂತ ಧೈರ್ಯ ಬಂದಿದೆ.
ಸರ್.
ಗೊತ್ತಿತ್ತದು.